Hi hello friends, welcome to Shilpashree YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತೆ ಲೈಕ್ ಮಾಡಿಲ್ಲ, ಕಾಮೆಂಟ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಾವೆಲ್ಲರೂ ಸೇರ್ಕೊಂಡು ಹೊಸಪೇಟೆಗೆ ಬಂದಿದ್ವಿ. ಕೋಟೆಯನ್ನೂರಲ್ಲಿ ಜಾತ್ರೆ ಮುಗಿಸ್ಕೊಬಿಟ್ಟು ಅಲ್ಲಿಗೆ ಅಂಜನಾದ್ರಿ ಬೆಟ್ಟಕ್ಕೆ ಹತ್ರ ಆಗುತ್ತೆ ಅಂತೇಳಿ ಎಲ್ಲರೂ ಬಸ್ಸಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಅಂತ ಹೊರಟ್ವಿ. ಮಾಡ್ತಾ ನನಗನ್ಸಿದ್ದು ಹೇಗೆ ಅಂದ್ರೆ, ನಮ್ ಚಿಕ್ಕಮಂಗ್ಳೂರಲ್ಲಿ ಕಾಫಿ ತೋಟನೇ ಜಾಸ್ತಿ ಇರೋದ್ರಿಂದ ಸುತ್ತ ಗಿಡ ಮರಗಳೇ ಜಾಸ್ತಿ, ಹಾಗಾಗಿ ಎಲ್ಲಿಂದ ಎಲ್ಲಿಗೂ ಕೂಡ ಕಾಣಿಸಲ್ಲ. ಇಲ್ಲಿ ನಾವು ಹೊಸಪೇಟೆ ನಾರ್ತ್ ಕರ್ನಾಟಕಕ್ಕೆ ಬಂದಾಗ ಹೆಂಗ್ ಅನ್ನಿಸ್ತು ಅಂದ್ರೆ, ಫುಲ್ ಬಯಲ್ಸೀಮೆ, ಹಾಗೆ ಬಿಸಿಲು ಕೂಡ ಜಾಸ್ತಿ ಇತ್ತು, ಮತ್ತೆ ಬೆಟ್ಟ ಗುಡ್ಡಗಳು ಕೂಡ ಜಾಸ್ತಿ ಇತ್ತು. ಆ ಬೆಟ್ಟಗಳ ಮಧ್ಯೆ ದೊಡ್ಡ ದೊಡ್ಡ ಕಲ್ಗಳು ನೋಡಿದ್ರೆ ಎಲ್ ನಮ್ಮ ಮೇಲೆ ಬಿದ್ಬಿಡುತ್ತಪ್ಪ ಅನ್ನೋ ಕೂಡ ಭಯನೂ ಆಗ್ತಿತ್ತು. ಆ ಕಲ್ಲು ಒಂದ್ ಕಲ್ ಮೇಲೆ ಇನ್ನೊಂದ್ ಕಲ್ ನಿಂತಿರೋದ್ ನೋಡಿದ್ರು ಕೂಡ ಎಷ್ಟು ಗ್ರಿಪ್ಪಲ್ಲಿ ನಿಂತಿದೆ, ಅದು ಅಚ್ಚರಿನ ತಂದು ಕೊಡುತ್ತೆ ನಮಗೆ. ಆ ತರ ಪರಿಸರದಲ್ಲಿ ನಾವು ಪ್ರಯಾಣವನ್ನ ಮಾಡಿದ್ವಿ. ಸ್ಟಾಪ್ ಅಲ್ಲಿ ಇಳ್ಕೊಂಡ್ವಿ ಎಲ್ರು ಕೂಡ.
ಅಲ್ಲೈತ್ ನೋಡಿ, ಹೋಗು ಅಲ್ಲಿಗೆ.
ಕಾಣಲ್ಲಮ್ಮ ನಂಗೆ ಈ ಕಡೆ ತಿರ್ಗಿ
ಅಲ್ಲಿ ನೋಡಿ ಟೀಚರ್ ಈ ಕಡೆ.
ಗಂಗಾ. ಮ್ಯಾಂಗೋ ಅವರು ದೇವಸ್ಥಾನಕ್ಕೆ ಹೋಗೋದ್ರಿಂದ ಖಾದಿ ಬಟ್ಟೆನೆ ಬೇಕು ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡಿದ್ರು.
ಕೇಸರಿ ಕೊಡು. ಎಷ್ಟೊತ್ತವರೆಗೂ ಓಪನ್ ಇರುತ್ತೆ? ನೈಟಾ?
ಇಲ್ಲ
ಟೀಚರ್ ಅಮ್ಮ, ಟೀಚರ್ ನಿಂಗೆ ಶಾಲ್ ಬೇಡ.
ಅದೇ ಹಾಕೊಂಡ್ ಫೋಟೋ ತಕೊಂಡ್ ಕೈ ಬಿಡೋದಷ್ಟೇ. ಹಾಯ್ ಹಾಯ್ ಜೈ ಶ್ರೀರಾಮ್ ಹೇಳ.
ಜೈ ಶ್ರೀರಾಮ್. ಎಷ್ಟಾಯ್ತು?
ಜೈ ಜೈ.
ಬಮ್ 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 ಬಮ್. ತಗೊಂಡ್ರೆ ಮನಿಗ್ ಒಯ್ಬೇಕು ಸೀದಾ.
ಹಾ
ತಗೊಂಡ್ರೆ ಮನಿಗ್ ಒಯ್ಬೇಕು ಸೀದಾ.
ಅಲ್ವಾ?
ಈಗ ಮತ್ತೆ ಇಲ್ಲಿ ತಗೋಬೇಕ ಅಲ್ಲಿ ಮತ್.
ಏನ್ ಗೊತ್ತಾ, ಏನೇ ಇದ್ರು ನಾವು ಹೋಗಿ ಇಟ್ಟ ಮೇಲೆ ಸ್ಥಾನ ಸಿಗೋದು ಇದಕ್ಕೆ ದೇವ್ರಿಗೆ.
ಅದೇ ಇಟ್ಟ ಮೇಲೆ ಸ್ಥಾನ ನಾವು.
ಅಲ್ಲ.
ಇಲ್ಲಿ ಎಲ್ಲಿಗೆ ಹೋಗ್ಬೇಕಪ್ಪ?
ಇರುತ್ತೆ ಕಣ, ಯಾವ್ದಾರ ಅಂಗಡಿಲಿ ಬಿಚ್ಚಿಡ್ಬೋದು.
ನಾನು ಅಂಜನಾದ್ರಿ ಬೆಟ್ಟ ಬಂದಿದ್ದೀನಿ.
ನೋಡಿದ್ರಿ ಅಲ್ವಾ, ಎಲ್ಲ ಪರ್ಚೇಸಿಂಗ್ ಮುಗಿಸ್ಕೊಂಡು ಬಂದ್ವಿ. ಬಂದುಬಿಟ್ಟು ಸ್ಲಿಪ್ಪರ್ ಬಿಡಬೇಕಾಗಿತ್ತು, ಅದಕ್ಕೆ ಪ್ಲೇಸ್ ನೋಡ್ತಾ ಇದ್ವಿ ಎಲ್ಲಿ ಬಿಟ್ಟರೆ ಒಳ್ಳೇದಿರುತ್ತೆ ಅಂತ.
ಶರತ ಬ್ಯಾಗ್ ಇಟ್ಕೊಳ್ಳಲ್ಲ, ತೂಕ ಐತೆ ಅದು.
ಅಂಜನಾದ್ರಿ ಬೆಟ್ಟ ಸ್ಟಾರ್ಟಿಂಗಿಗೆ ಬಂದಿದ್ದೀವಿ.
ಎತ್ತ ಹೊಂಟ್ರಿ ಇವು?
ಬೆಟ್ಟದ ಮೇಲಂತೂ ತುಂಬ ಕೋತಿಗಳಿದ್ವು. ಯಾರಾದರೂ ಏನಾದ್ರು ತಿಂತಾ ಇದ್ರೆ ಕೈಯಿಂದ ಕಿತ್ಕೊಂಡು ಹೋಗೋದ್ರೂ ತಿಂತಿದ್ವು. ಆರೆಂಜ್ನ ಕಿತ್ಕೊಂಡೋಗಿ ತಿಂತಿರೋದು ಅದು ನೋಡಿ ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಸುಲ್ಕೊಂಡು ತಿಂತಿದೆ. ಸ್ಲಿಪ್ಪರ್ ಬಿಟ್ಟು ಬಂದು ಕಾಲು ತೊಳ್ಕೊಬೇಕಾಗಿತ್ತು, ಹಾಗಾಗಿ ಅಲ್ಲೇ ಬೆಟ್ಟ ಸ್ಟಾರ್ಟಿಂಗಲ್ಲೇ ಒಂದು ಹಳ್ಳ ಹರಿತಾ ಇತ್ತು. ಸೊ ಅಲ್ಲಿ ನಾವೆಲ್ಲ ಕಾಲು ತೊಳ್ಕೊಂಡ್ವಿ.
ಈಗ ನೀವು ಕೈ ಕಾಲು ಮುಖ ತಗೊಂಡು ಹೋಗಿ, ನಾವು
ಅಜ್ಜಿ ಬಟ್ಟೆನ ಮೇಲೆ ಬರ್ರಿ, ಈಗ ಮೈ ತೊಳ್ಕೊಂಬಂದ್ರೆ ಹಂಗೆ ಬರ್ರಿ, ನಾವೇನ್ ಮಕ ತೊಳ್ಕೊಂಡು ಹೋಗ್ತೀವಿ
ಜಾರು ನೆಲ ಬಿಡ್ಬೇಡ.
ಇಲ್ಲಿ
ಅಲ್ಲ, ಸಾಮಾನ್ಯ ಬೈತಾರ ಅಂತ ನಾನು.
ಯಾಕೆ ಬೈತಾರೆ? ಮತ್ತೆ ಬಟ್ಟೆಗಳನ್ನ ತರಲ್ಲ, ಚೇಂಜ್ ಮಾಡೋದು. ಅಯ್ಯೋ ಸುಮ್ಮನೆ ಅಂತಾರೆ ಹೇಳಿ ಅಂಕಲ್.
ಮೇಲ್ ಬಂದು ಬೆಟ್ಟದ ಎಂಟ್ರೆನ್ಸಲ್ಲೇ ಫಸ್ಟು ರಾಮನ ದರ್ಶನ ಮಾಡಬೇಕಾಗುತ್ತೆ. ರಾಮದೇವರಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಸ್ಟಾರ್ಟಿಂಗು ಫಸ್ಟ್ನೇ ಮೆಟ್ಲು ಹತ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿರೋ ಕೋರಿಕೆಗಳನ್ನು ಎಲ್ಲ ಬೇಡ್ಕೊಬಿಟ್ಟು ನಾವು ಆ ಫಸ್ಟ್ನೇ ಸ್ಟೆಪ್ಪಿಗೆ ನಮಸ್ಕಾರ ಮಾಡಿಬಿಟ್ಟು ಬೆಟ್ಟನ ಹತ್ತೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಇವ್ರನ್ನೊಬ್ರನ್ನ ಮಾಡ್ರಿ, ಮುಖ್ಯ ಉಪಾಧ್ಯಕ್ಷರು ಬರ್ತಾ ಇದಾರೆ ನೋಡಿ ಮೇಲೆ.
ಜೈ ಶ್ರೀರಾಮ್. ಮೊದಲೇ ನೆಗಡಿ ಆಗಿದೆ.
ಜೈ ಶ್ರೀರಾಮ್. ಬೆಟ್ಟ ಹತ್ತೋ ಪ್ರತಿಯೊಬ್ಬರು ಕೂಡ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಬಜರಂಗಿ ಈ ಥರ ಪದಗಳನ್ನು ಕೇಳೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಆಂಜನೇಯ ತುಂಬ ಶಕ್ತಿವಂತ, ಹಾಗಾಗಿ ನಾವೇನೇ ಒಂದು ಕಷ್ಟದ ಕೆಲಸ ಮಾಡಬೇಕಾದ್ರೆ ಆಂಜನೇಯನ ನೆನ್ಪು ಮಾಡ್ಕೊಳ್ಳೋದು ಜಾಸ್ತಿ ಅಲ್ವಾ.
ಜೈ ಶ್ರೀರಾಮ್, ಜೈ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹ್ಞೂ, ನಡ್ರಿ ನಡ್ರಿ.
ಸುಮ್ಮನೆ ನಡ್ಕೊಂಡ್ ಬರ್ತಾ ಇದ್ದೀರಾ? ಸರಿನೇ ಕೊಡಂಗಿಲ್ಲ. ಸರಿ, ಇವತ್ತು ಮನೆ ಕಂತೀನಿ ನಂಗೆ ಗೊತ್ತು. ನಾಟಕ ಸಖತ್ತಾಗಿ ನೋಡ್ತೀರಲ್ಲ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನನ್ನ ಫ್ರೆಂಡ್ ಪಾಪು, ನನ್ನ ಫ್ರೆಂಡ್ ಪಾಪು ನೋಡ ಅಜ್ಜಿ.
ಹಂಗೆ ನಿಂತ್ಕೊಳ್ಳಿ, ಅಲ್ಲಿ ಸಖತ್ತಾಗಿ ಬರ್ತಿದೆ
ನೋಡಿ ಇಲ್ಲಿ ಭುವನ್ ತರನೇ ಇಲ್ಲ.
ಸೈಡ್ ಬರ್ರಿ.
ಗುರುಗಳು ಇಲ್ಲಿ ನೋಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಕನ್ನಡ
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಅನ್ನಿ ಅನ್ನಿ ಅನ್ನಿ.
ಏಯ್ ಕುತ್ಕೆ ಸಾಕ್ ಬಿಡ್ರಿ ಗುರು, ಕುತ್ಕೆ
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಡಿ ನಡೀರಿ ನಡೀರಿ.
ಹಾ ಬನ್ನಿ, ಬರುತ್ತಮ್ಮ. ಅಯ್ಯೋ ನಗ್ತಾ.
ಏನಿಲ್ಲ ನೋಡಿ, ಬರ್ತಾ ಇದೀವಿ ದೇವಸ್ಥಾನಕ್ಕೆ.
ಮೂಗ್ ಕಟ್ಕೊಂಡ್ಬಿಟ್ಟಿದೆ.
ಅಂಜನಾದ್ರಿ, ಅಂಜನಾದ್ರಿ ಬೆಟ್ಟ. ಏನ್ ಮಾಡ್ತಿದ್ದೀರಾ? ಹಾ, ಆರಾಮಲ್ಲ ಎಲ್ಲ? ಏನೋ ಮಾತಾಡ್ತಾವ್ ನಿಮ್ಮ ಮೊಮ್ಮಗ. ಉಯ್ ಉಯ್. ನೆಟ್ವರ್ಕ್ ಹೋಯ್ತು. ಬನ್ನಿ.
ಏನು 80ನೇ ಕ್ರಾಸ್ ಅಂತ.
80 ಎಲ್ಲ ಅಂತ ಐತೆ.
ಸ್ಟೆಪ್ಸ್ ಹತ್ತುತ್ತಾ ಹತ್ತುತ್ತಾ ಸ್ಟೆಪ್ ಮೇಲೆಲ್ಲ, ಅಂದರೆ ಸ್ಟೆಪ್ ಸೈಡಲ್ಲಿ ನಂಬರ್ಸ್ಗಳನ್ನ ಬರೆದಿದ್ರು. ಅಂದರೆ ಎಷ್ಟು ಸ್ಟೆಪ್ಸ್ ಇದೆ, ಎಷ್ಟು ಕ್ರಾಸ್ ಇದೆ, ಈ ರೀತಿ. ಹಾಗೆಯೇ ಕಲ್ಲುಗಳ ಮೇಲೆ, ದೊಡ್ಡ ದೊಡ್ಡ ಬಂಡೆಗಳ ಮೇಲೆ ಈ ರೀತಿ ದೇವ್ರ ಚಿತ್ರಗಳನ್ನ ಸಮೇತ ಬಿಡಿಸಿದ್ರು.
ಜೈ ಜೈ ಶ್ರೀರಾಮ್. ಹೇಳ್ಕೊಂಡು ಮನ್ಸಾಗ ಹತ್ಕೊಳ್ಳಿ, ಹೇಳ್ಕೊಂಡು ಹತ್ರಿ, ಇದನ್ನಾಗಲ್ಲ. ಜೈ ಶ್ರೀರಾಮ್.
ಶ್ರೀರಾಮ್.
ಬರೇ ಮಾ.
ಈ ಬೆಟ್ಟವನ್ನು ಅಂಜನಾದ್ರಿ ಬೆಟ್ಟ ಅಂತೇಳಿ ಯಾಕೆ ಕರೀತಾರೆ ಅಂದರೆ, ಆಂಜನೇಯನ ತಾಯಿಯ ಹೆಸರು ಅಂಜನಾ ಅಂತೇಳಿ, ಹಾಗಾಗಿ ಈ ಬೆಟ್ಟವನ್ನು ಅಂಜನಾದ್ರಿ ಬೆಟ್ಟ ಅಂತೇಳಿ ಕರೀತಾರೆ. ಅದರಲ್ಲೂ ಆಂಜನೇಯ ಹನುಮಂತನ ಜನ್ಮಸ್ಥಳ ಅಂತಲೇ ಪೌರಾಣಿಕಗಳಲ್ಲಿ ತಿಳಿಸಲಾಗಿದೆ ಅಂತಲೇ ಹೇಳ್ಬೋದು. ಈ ಬೆಟ್ಟದ ತುದಿಯಲ್ಲಿ ಇರುವಂತಹ ಹನುಮಂತ ಆಂಜನೇಯನ ಒಂದು ವಿಗ್ರಹ ಬಾಲ ಆಂಜನೇಯನ ವಿಗ್ರಹ ಆಗಿದೆ. ಮತ್ತು ಈ ಬೆಟ್ಟ ಸುಮಾರು 1536 ಅಡಿಯಷ್ಟು ಎತ್ತರದಲ್ಲಿ ಈ ಬೆಟ್ಟ ಇದೆ ಅಂತಲೇ ಹೇಳ್ಬೋದು.
ಇಲ್ಲಿ ಬರ್ರಿ, ನ್ಯಾಚುರಲ್ AC ಐತೆ.
ಹೌದಾ? ಎಷ್ಟ್ ಚಂದ ಹವಾ ಐತಿ ಇಲ್ಲಿ. ಎಸಿ ನ್ಯಾಚುರಲ್ ಗಾಳಿ, ಎಸಿ ಎಲ್ಲ ಗಾಳಿ ಗಾಳಿ, ಅದು ನ್ಯಾಚುರಲ್ ಎಸಿ ಅಂದ್ರೆ ಎಸಿ ಗಾಳಿ.
AC full.
ಆಹಾ, ಇಲ್ಲಿ ನಾವು ಏನು AC ಅಂತೀವಿ, ಇಲ್ಲೂ ಕೂಡ ಒಂದು ಇತಿಹಾಸ ಇದೆ. ಆಂಜನೇಯನು ಕಿಷ್ಕಂದಿಯಲ್ಲಿ ಜನಿಸಿದನೆಂದು ಪ್ರತೀತಿ. ಆತ ಹಾರುವ ಮತ್ತು ಪರ್ವತಗಳನ್ನೇ ಹೊತ್ತೊಯ್ಯುವ ಶಕ್ತಿಯನ್ನು ಕೂಡ ಆಂಜನೇಯ ಹೊಂದಿದ್ದ ಅನ್ನುವಂತಹದ್ದು. ಮನಸ್ಸಿನ ಇಚ್ಛೆಯಂತೆ ದೇಹದ ಗಾತ್ರವನ್ನು ಹಿಗ್ಗಿಸುವ ಮತ್ತು ಕುಗ್ಗಿಸುವ ಸಾಮರ್ಥ್ಯವನ್ನು ಹೊಂದಿದ್ದ. ಒಂದು ದಿನ ಮುಂಜಾನೆ ಎದ್ದ ಬಾಲ ಆಂಜನೇಯನಿಗೆ ಹಸಿವಾಗಿರುತ್ತೆ. ಆದರೆ ಆತನ ತಾಯಿ ಹತ್ತಿರದಲ್ಲಿ ಇರಲಿಲ್ಲಂತೆ. ಆಗ ಆಗಸದಲ್ಲಿ ಸೂರ್ಯನ ಕೆಂಪನೆಯ ಬಣ್ಣವನ್ನು ನೋಡಿಬಿಟ್ಟು ಅದೊಂದು ರುಚಿಕರವಾದಂತಹ ಹಣ್ಣು ಅಂತೇಳ್ಬಿಟ್ಟು ಆಂಜನೇಯ ತಿಳಿದ್ಬಿಟ್ಟು ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಸೂರ್ಯನನ್ನು ಹಿಡಿಯಲು ಆಕಾಶಕ್ಕೆ ನೆಗೆತಾರೆ. ಆವಾಗ ಗಾಬರಿಯಾದಂತಹ ಸೂರ್ಯ ನೆರವಿಗಾಗಿ ಇಂದ್ರನನ್ನು ಕೂಗ್ತಾರಂತೆ. ಇಂದ್ರನು ತನ್ನ ವಜ್ರಾಯುಧವನ್ನು ಬೀಸಿ ಆಂಜನೇಯನತ್ತ ಎಸೆದಾಗ ಅದು ನೇರವಾಗಿ ಆಂಜನೇಯನ ಮುಖಕ್ಕೆ ಅಪ್ಪಳಿಸುತ್ತೆ. ಆತ ಮಳೆಗಿಂತ ವೇಗವಾಗಿ ಬೆಟ್ಟದ ಮೇಲೆ ಬಿದ್ದಾಗ ದವಡೆ ಮುರಿದು ಹೋಯಿತು. ಇದರಿಂದ ಆತನ ತಂದೆಯಾದ ವಾಯುದೇವನು ಕೋಪಗೊಂಡು ಭೂಮಿಯ ಮೇಲಿನ ಎಲ್ಲ ಗಾಳಿಯನ್ನು ತನ್ನ ದೇಹದೊಳಕ್ಕೆ ಸೆಳೆದುಕೊಂಡು ಗುಹೆಯೊಂದರಲ್ಲಿ ಅಡಗಿ ಕುಳಿತ ಎಂಬ ಇತಿಹಾಸ ಇದೆ. ಕೊನೆಗೆ ಬ್ರಹ್ಮನು ಆಂಜನೇಯನಿಗೆ ಚಿರಂಜೀವಿಯಾಗಿರುವಂತಹ ವಿಶೇಷವಾದ ಶಕ್ತಿಯನ್ನು ಕರುಣಿಸಿ ವಾಯುವನ್ನು ಸಮಾಧಾನ ಮಾಡಿ ಎಲ್ಲ ಜೀವಿಗಳನ್ನು ಉಳಿಸಿದ ಎನ್ನುತ್ತದೆ ಈ ಪುರಾಣದ ಕತೆ ಅಂತೇಳ್ಬಿಟ್ಟು ಈ ಒಂದು ಸ್ಥಳದ ಅಚ್ಚರಿ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನಾವಿವಾಗ ಬೆಟ್ಟ ತುದಿಗೆ ಬಂದ್ವಿ. ಬೆಟ್ಟ ತುದಿಯಲ್ಲಿ ಬಾಲಾಂಜನೇಯನ ದೇವಸ್ಥಾನ ಇದೆ. ಇಲ್ಲಿ ಮೇಲೆ ತುಂಬಾ ಗಾಳಿ ಇದೆ, ಸುತ್ತಲೂ ಪರಿಸರ ತುಂಬಾ ಚೆನ್ನಾಗಿದೆ. ಹಾಗೆಯೇ ಸುಮಾರು ಮುಸಿಯ ಅಂತಾರೆ ಇದಕ್ಕೆ, ಮುಸಿಯಗಳು ಇದೆ, ಕೋತಿಗಳು ಕೂಡ ಇದೆ. ಒಂದೊಂದು ಮುಸಿಯನ್ನು ನೋಡಿದ್ರೂ ಕೂಡ ಭಯ ಆಗ್ತಿತ್ತು, ಏನಾದ್ರು ಕೈಯಲ್ಲಿ ಇದ್ಬಿಟ್ರೆ ಕಿತ್ಕೊಂಡು ಹೋಗೋವು. ಹಾಗೆಯೇ ಪರ್ಸ್ ಕೂಡ ನೋಡಿಬಿಟ್ಟು ಪರ್ಸಲ್ಲಿ ಏನಿದೆ ಅಂತೇಳ್ಬಿಟ್ಟು ಚೆಕ್ ಮಾಡೋಷ್ಟು ಶಕ್ತಿ ಅವಕ್ಕಿದೆ. ಆದರೆ ನಿಜ ನಾವು ಮನುಷ್ಯರಾಗಿ ನಾವೇ ಅವಕ್ಕೆ ಹೆದರುತ್ತಿದ್ವಿ. ಇದೇ ನೋಡಿ ಬಾಲಾಂಜನೇಯನ ವಿಗ್ರಹ. ತುಂಬ ಖುಷಿ ಆಯಿತು, ಮನಸ್ಸಿಗೆ ಸಮಾಧಾನ ಆಯಿತು ದೇವ್ರ ದರ್ಶನ ಮಾಡಿ.
ನೋಡ ಹೋಗಿ ಇಲ್ಲಿ ಹೋದ್ರ ಮಂಗ ತಿರ್ಗ ಅಲ್ಲಿ ಅವಸರ ಮಾಡಿದ್ರೆ ಅತ್ತ ಹೂ ಕಡೆಗೆ ಅದು
ಮೇಲಿಂದ ನಿಂತ್ಕೊಂಡು ಕೆಳಗಡೆ ಬರುವಂಥ ಜನಗಳನ್ನು ನೋಡಿದ್ವಿ. ತುಂಬ ಎಷ್ಟು ಖುಷಿಯಾಗುತ್ತೆ ಈ ಪ್ಲೇಸ್ ಅಂದರೆ, ಅಷ್ಟು ಖುಷಿಯಾಗುತ್ತೆ. ಯಾಕಂದರೆ ಆ ತುಂಗಭದ್ರಾ ನದಿ ಹರಿತಿರೋದು ಮತ್ತು ಹಂಪಿಯ ಅದ್ಭುತ ನೋಟ ನೋಡೋಕ್ಕೆ ಈ ಒಂದು ಬೆಟ್ಟದಲ್ಲಿ ಸಿಗತ್ತೆ. ಹಾಗೆಯೇ ಬೆಳಗ್ಗೆ ಟೈಮ್ ಬಂದರೆ ಸೂರ್ಯೋದಯ ನೋಡ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಸಂಜೆ ಟೈಮ್ ಅಂತಂದರೆ ಸೂರ್ಯಾಸ್ತನ ನೋಡೋಕ್ಕೆ ಇನ್ನೂ ಅದ್ಭುತವಾಗಿರುತ್ತೆ. ನಮಗೆ ಸೂರ್ಯಾಸ್ತ ಟೈಮಿಗೆ ನಾವು ಬಂದಿದ್ದು, ಅದು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡ್ಬೋದು ನೀವು, ಫಾರಿನರ್ಸ್ ಎಲ್ಲ ಬಂದಿದ್ದರು, ಅವ್ರೊಂದು ಸ್ವಲ್ಪ ಹಾಗೆ ಮಾತಾಡಿಸಿದ್ದೆ, ಹೇಗೆ ಅನ್ನಿಸ್ತು ಅಂತೇಳಿ ಕೇಳ್ತಿದ್ದೆ ಅವರಿಗೆ. ವಾವ್ ಅಂತೇಳಿ ಅಂತಿದ್ರು.
ಹಾಯ್, ಫಸ್ಟ್ ಟೈಮ್ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ, ಅಂಜನಾದ್ರಿಗೆ. ಆಂಜನೇಯ ಹುಟ್ಟಿ ಸ್ಥಳ. ತುಂಬಾ ಖುಷಿ ಆಗ್ತಿದೆ ಫಸ್ಟ್ ಟೈಮ್.
ಎಷ್ಟು ಇಷ್ಟಪಡ್ತೀರಾ?
ತುಂಬಾ ಇಷ್ಟಪಡ್ತೀನಿ, ಜೀವನ ಪಾವನ ಆಗುತ್ತೆ. ಈಗ ಹೋಗ್ತಾ ಇದೀವಿ, ಬರ್ರಿ.
ದೇವ್ರ ದರ್ಶನ ಎಲ್ಲ ಆದಮೇಲೆ ಸುತ್ತ ಮಂಗಗಳಿದ್ವು. ಸೊ ಅದಕ್ಕೆ ಏನಾದರೂ ತಿನ್ನೋಕೆ ಕೊಡೋಣ ಅಂತೇಳಿ ನಾನು ಕಿತ್ಳೆಹಣ್ಣಿತ್ತು ನನ್ನ ಹತ್ರ, ಅದು ಕೊಟ್ಟೆ. ಕಿತ್ಕೊಂಡು ಓಟ ಸೀದಾ, ನಿಂತ್ಕೊಳ್ಳೇ ಇಲ್ಲ ಒಂದು ನಿಮಿಷ ಕೂಡ. ಹಾಗೆ ನನ್ನ ಫ್ರೆಂಡ್ ಕೂಡ ಪಾಪು ಕರ್ಕೊಂಡು ಬಂದಿದ್ಲು. ಆ ಮುಸಿಯ ಕೂಡ ತನ್ನ ಮಗುನ ಹೊಚ್ಕೊಂಡು ಇಟ್ಕೊಂಡಿತ್ತು. ಅದ್ರ ಮಧ್ಯೆ ನಿಂತ್ಕೋ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಫೋಟೋ ಶೂಟ್ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಶರು ಕೂಡ, ಅಕ್ಕ ನಂದೂ ತೆಗಿಯಕ್ಕ ಅದ್ರ ಜೊತೆ ಅಂತೇಳ್ಬಿಟ್ಟು ಅವನು ಕೂಡ ಬಂದ, ಅವನು ಕೂಡ ಫೋಟೋಶೂಟ್ ಮಾಡ್ಕೊಂಡ.
ತಿರ್ಗಿ.
ಯಾರ್ಗಾರು ಕೊಡೆ, ನೋಡ, ಹುಡ್ಗಿ ಕೊಡು. ಪ್ರಸಾದ ಕಣ, ಬೇಡ ಅನ್ಬೇಡ, ತಗೊಳಲೆ. ಏ ತಗೊಳ, ತಿನ್ನೇನಾದ್ರೆ ನೋಡ್ತೀನಿ.
ಹೋಯ್.
ಏಯ್ ತಿನ್ ಬಾಯ್ಲೆ ನಮ್ಮ ಹಂಗೆ ತಿನ್ನು.
ಅದು ಅದು ಅದು
ಹೋಗಿ ಅದ್ರ ಬಲ್ಲಿ.
ಕೊನೆಗೆ ಇವರುಗಳ ಜೊತೆ ನಾನು ಕೂಡ ಒಂದು ಸೆಲ್ಫಿ ತೆಕ್ಕೊಂಡು ಮನೆಗೆ ಹೊರಟ್ವಿ. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು, ಬೇಗ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much. Bye bye.